ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 6ನೇ ತರಗತಿಯ ಗದ್ಯ ಭಾಗದಲ್ಲಿರುವಂತಹ ಮಳೆರಾಯನ ಹುಟ್ಟು ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ. ಮೊದಲನೇದಾಗಿ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ಭೂದೇವಿಯ ಗೋಳು ಎಲ್ಲಿಗೆ ಮುಟ್ಟಿತು? ಉತ್ತರ, ಭೂದೇವಿಯ ಗೋಳು ಆಕಾಶವನ್ನು ಮುಟ್ಟಿತು. ಪ್ರಶ್ನೆ 2, ಲೋಕವೆಲ್ಲ ಏಕೆ ನಡುಗಿತು? ಉತ್ತರ, ಸೂರ್ಯನ ತಿರುಗಿಗೆ ಲೋಕವೆಲ್ಲ ನಡುಗಿತು. ಪ್ರಶ್ನೆ 3, ಸಮುದ್ರ ರಾಜ ಚೀರತೊಡಗಿದ್ದೇಕೆ? ಉತ್ತರ, ಸೂರ್ಯನ ಕಿರಣಗಳ ಕಾವಿನಿಂದ ಸಮುದ್ರ ರಾಜನ ಮೈಯೆಲ್ಲ ಕುದಿದುದರಿಂದ ಸಮುದ್ರ ರಾಜ ಚೀರತೊಡಗಿದ. ಪ್ರಶ್ನೆ 4, ಮೋಡಣ್ಣ ಸೂರ್ಯನನ್ನು ಮರೆಮಾಡಿದಾಗ ಏನಾಯಿತು? ಉತ್ತರ, ಮೋಡಣ್ಣ ಸೂರ್ಯನನ್ನು ಮರೆಮಾಡಿದಾಗ ಭೂದೇವಿಗೆ ಸೂರ್ಯನಿಂದ ಬರುತ್ತಿದ್ದ ಬೆಳಕು ನಿಂತಿತು. ಪ್ರಶ್ನೆ 5, ಮೋಡಣ್ಣನಿಗೆ ಬುದ್ಧಿ ಕಲಿಸಲು ಸೂರ್ಯ ಯಾರಲ್ಲಿ ಕೇಳಿಕೊಂಡ? ಉತ್ತರ, ಮೋಡಣ್ಣನಿಗೆ ಬುದ್ಧಿ ಕಲಿಸಲು ಸೂರ್ಯ ಗಾಳಿರಾಯನನ್ನು ಕೇಳಿಕೊಂಡ. ಪ್ರಶ್ನೆ 6, ನದಿ ಹೇಗೆ ಹುಟ್ಟಿತು? ಉತ್ತರ, ಮೋಡಣ್ಣನ ಅಳುವಿನ ನೀರು ಬೆಟ್ಟದಿಂದ ಜಾರಿ ನದಿ ಹುಟ್ಟಿತು. ಪ್ರಶ್ನೆ 7, ಸಮುದ್ರ ರಾಜ ಯಾರಿಗೆ ಭಯಪಡುತ್ತಾನೆ? ಉತ್ತರ, ಸಮುದ್ರ ರಾಜ ಸೂರ್ಯನಿಗೆ ಭಯಪಡುತ್ತಾನೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ಭೂದೇವಿಯ ಅಳುವನ್ನು ಕಂಡ ಸೂರ್ಯ ಏನು ಮಾಡಿದ? ಉತ್ತರ, ಭೂದೇವಿಯ ಅಳುವನ್ನು ಕೇಳಿ ಸೂರ್ಯನು ಏನೆಂದು ಕೆಳಗೆ ನೋಡಿದನು. ಸಮುದ್ರ ರಾಜನ ಹಾವಳಿ ಅವನಿಗೆ ತಿಳಿಯಿತು. ಸೂರ್ಯ ಅವನ ಮೇಲೆ ಕಿಡಿಕಿಡಿಯಾದ. ಪ್ರಶ್ನೆ 2, ಮೋಡ ಹೇಗೆ ಹುಟ್ಟಿತು? ಉತ್ತರ, ಸಮುದ್ರ ರಾಜನ ಒಳಗಿನಿಂದ ಬೆವರಿನ ನೀರು ಹಬೆಯಾಗಿ ಹೊರಟಿತು. ಆವಿಯಾಗಿ ಮೇಲೆ ಹೋಗಿ ಆಕಾಶದಲ್ಲಿ ಒಂದು ಕಡೆ ಸೇರಿ ಕಪ್ಪಗೆ ಹೆಪ್ಪುಗಟ್ಟಿ ಮೋಡ ಹುಟ್ಟಿತು. ಪ್ರಶ್ನೆ 3, ಸೂರ್ಯನ ಕೋಪ ಮೋಡದತ್ತ ತಿರುಗಲು ಕಾರಣವೇನು? ಉತ್ತರ, ಮೋಡಣ್ಣ ತಂದೆಯ ಮಾತು ಕೇಳಿ ಸೂರ್ಯನನ್ನು ತನ್ನ ಮೈಯಿಂದ ಮರೆ ಮಾಡಿದ. ಭೂದೇವಿಗೆ ಸೂರ್ಯನಿಂದ ಬರುತ್ತಿದ್ದ ಬೆಳಕು ನಿಂತಿತು. ಗಿಡ ಮರಗಳು ಬಾಡಿ ಮುದುಡಿದವು. ಮನುಷ್ಯ ಪ್ರಾಣಿ ಸಾಯುವಂತಾಯಿತು. ನೆಕ್ಸ್ಟ್ ನೋಡಿ ಮಕ್ಕಳ, ಪ್ರಶ್ನೆ 4, ಗಾಳಿ ಮೋಡಣ್ಣನನ್ನು ಎಲ್ಲೆಲ್ಲಿ ಓಡಾಡಿಸಿತು? ಉತ್ತರ, ಗಾಳಿ ಮೋಡಣ್ಣನನ್ನು ಬೆನ್ನಟ್ಟಿದ್ದ ಮೋಡಣ್ಣ ಸತ್ತೆನಪ್ಪ ಎಂದು ಕಾಲಿಗೆ ಬುದ್ಧಿ ಹೇಳಿದ. ಗಾಳಿರಾಯನ ಕೈಯಿಂದ ತಪ್ಪಿಸಿಕೊಳ್ಳೋಣ ಎಂದು ಮೈ ಹಗುರ ಮಾಡಿಕೊಂಡು ಓಡಿದ. ಗಾಳಿರಾಯ ಮೋಡಣ್ಣನನ್ನು ಬೆಟ್ಟಕ್ಕೆ ಡಿಕ್ಕಿ ಹೊಡೆಸಿದ.
ಅವನ ಅಳುವಿನ ನೀರು ಬೆಟ್ಟದಿಂದ ನದಿಯಾಗಿ ಜಾರಿತು. ಬಿಡಬೇಕಲ್ಲ ಗಾಳಿರಾಯ, ಬಿಡಲೇ ಇಲ್ಲ, ಮೋಡಣ್ಣನನ್ನು ಹಿಂಬಾಲಿಸಿದ. ಹೆಮ್ಮರಗಳು ಎತ್ತರವಾಗಿ ಬೆಳೆದು ಆಕಾಶವನ್ನು ಮುತ್ತಿಡುವ ಹಾಗೆ ಎದುರಿಗೆ ನಿಂತಿವೆ. ಮೋಡಣ್ಣ ಕಕ್ಕಾಬಿಕ್ಕಿಯಾದ. ಹಾಳು ಮರಗಳು ಎಂದು ಗೊಣಗಿದ, ರೇಗಿದ. ಗಾಳಿರಾಯ ಅಲ್ಲಿಗೆ ಬಂದು ಮೋಡಣ್ಣನನ್ನು ಮರಗಳ ಮೇಲೆ ನೂಕಿಬಿಟ್ಟ. ಈಗಂತೂ ಮೋಡಣ್ಣನ ಮೈ ತೂತಾಯಿತು. ನೆಕ್ಸ್ಟ್ ನೋಡಿ ಮಕ್ಕಳ, ಪ್ರಶ್ನೆ 5, ಗಾಳಿ ಮೋಡಗಳ ಯುದ್ಧದಿಂದ ಕೊನೆಗೆ ಯಾವ ಹಾಡು ಹುಟ್ಟಿತು? ಉತ್ತರ, ಗಾಳಿ ಮೋಡಗಳ ಯುದ್ಧದಿಂದ ಕೊನೆಗೆ ಹುಟ್ಟಿದ ಹಾಡೆಂದರೆ ಹುಯ್ಯೋ ಹುಯ್ಯೋ ಮಳೆರಾಯ, ಹೂವಿನ ತೋಟಕ್ಕೆ ನೀರಿಲ್ಲ, ಬಾರೋ ಬಾರೋ ಮಳೆರಾಯ, ಬಾಳೆಯ ತೋಟಕ್ಕೆ ನೀರಿಲ್ಲ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು? ಮೊದಲನೇದಾಗಿ, ಮಗು ನೋಡು ಸೂರ್ಯ ನನಗೆ ಹಗೆ. ಈ ಮಾತನ್ನು ಸಮುದ್ರ ರಾಜ ಮೋಡಣ್ಣನಿಗೆ ಹೇಳಿದ. ಎರಡನೇದಾಗಿ, ಆನೆಯ ಮುಂದೆ ಆಡೆ. ಈ ಮಾತನ್ನು ಸೂರ್ಯ ತನ್ನ ಮನಸ್ಸಿನಲ್ಲಿ ಹೇಳಿಕೊಂಡನು. ಮೂರನೇದಾಗಿ, ದುರುಳರಿಬ್ಬರನ್ನೂ ನೋಡಿಕೋ. ಈ ಮಾತನ್ನು ಸೂರ್ಯ ಗಾಳಿರಾಯನಿಗೆ ಹೇಳಿದನು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಬಿಟ್ಟ ಸ್ಥಳ ತುಂಬಿರಿ. ಮೊದಲನೇದಾಗಿ, ಸೂರ್ಯ ಡ್ಯಾಶ್ ಮುದ್ದೆ. ಉತ್ತರ, ಬೆಂಕಿಯ ಮುದ್ದೆ. ಎರಡನೇದಾಗಿ, ಸೂರ್ಯನ ಕಿರಣಗಳೇ ಡ್ಯಾಶ್. ಉತ್ತರ, ಬಿಸಿಲು. ಮೂರನೇದಾಗಿ, ಭೂದೇವಿಗೆ ಸೂರ್ಯನಿಂದ ಬರುತ್ತಿದ್ದ ಡ್ಯಾಶ್. ಉತ್ತರ, ಬೆಳಕು. ಬೆಳಕು ನಿಂತಾಗ ಗಿಡ ಮರಗಳು ಬಾಡಿ ಮುದುಡಿದವು. ನಾಲ್ಕನೇದಾಗಿ, ಗಾಳಿರಾಯ ಮೋಡಣ್ಣನನ್ನು ಡ್ಯಾಶ್ ಡಿಕ್ಕಿ ಹೊಡೆಸಿದ. ಉತ್ತರ, ಬೆಟ್ಟಕ್ಕೆ ಡಿಕ್ಕಿ ಹೊಡೆಸಿದ. ಐದನೇದಾಗಿ, ಆಕಾಶದಿಂದ ಮಳೆಯಾಗಿ ಸುರಿದ ನೀರು ಡ್ಯಾಶ್ ಹರಿಯಿತು. ಉತ್ತರ, ಹೊಳೆಯಾಗಿ ಹರಿಯಿತು. ಆರನೇದಾಗಿ, ಬಾರೋ ಬಾರೋ ಮಳೆರಾಯ ಡ್ಯಾಶ್ ತೋಟಕ್ಕೆ ನೀರಿಲ್ಲ. ಉತ್ತರ, ಬಾಳೆಯ ತೋಟಕ್ಕೆ ನೀರಿಲ್ಲ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಇಲ್ಲಿರುವ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆಯಿರಿ. ಮೊದಲನೇದಾಗಿ ಪ್ರವಾಹ. ಕೆಲವೊಂದು ಪ್ರದೇಶಗಳಲ್ಲಿ ಮಳೆ ಹೆಚ್ಚಾದಾಗ ಪ್ರವಾಹ ಉಂಟಾಗುತ್ತದೆ. ಹಾವಳಿ. ಇತ್ತೀಚಿನ ದಿನಗಳಲ್ಲಿ ಕಾಡಾನೆಯ ಹಾವಳಿ ಹೆಚ್ಚಾಗಿದೆ. ಕಾಂತಿ. ದೇವಾನುದೇವತೆಗಳ ಮುಖ ಸದಾ ಕಾಂತಿಯಿಂದ ಇರುತ್ತದೆ. ನೆಕ್ಸ್ಟ್ ನೋಡಿ, ವಿಚಿತ್ರ. ಬಾಹ್ಯಾಕಾಶದಲ್ಲಿ ಇತ್ತೀಚಿನ ದಿನಗಳಲ್ಲಿ ವಿಚಿತ್ರ ಸಂಗತಿಗಳು ನಡೆಯುತ್ತಿರುತ್ತವೆ. ನೆಕ್ಸ್ಟ್ ನೋಡಿ, ಹಿಂಬಾಲಿಸು. ಮರಿ ಆನೆ ತಾಯಿ ಆನೆಯನ್ನು ಹಿಂಬಾಲಿಸುತ್ತದೆ. ಮಕ್ಕಳ, ಇಲ್ಲಿಗೆ ಮಳೆರಾಯನ ಹುಟ್ಟು ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳು ಆ್ಯಕ್ಟಿವಿಟೀಸು ಮುಗಿದಿದೆ. ಈ ಒಂದು ನಿಮಗೆ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you for watching. Bye bye.